Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಏಳನೇ ತರಗತಿಯ ವಿಜ್ಞಾನ ವಿಷಯದ ಭಾಗ ಒಂದರಲ್ಲಿನ ಆರನೇ ಅಧ್ಯಾಯವಾದ jeevigalalli usirata ಎಂಬ ಅಧ್ಯಾಯದ ಪ್ರಶ್ನೋತ್ತರಗಳನ್ನು ತಿಳಿಯೋಣ ಮಕ್ಕಳೇ. ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಗಮನಿಸಿ ಮಕ್ಕಳೇ. ಮೊದಲ ಪ್ರಶ್ನೆ, ಓಟವನ್ನು ಮುಗಿಸಿದ ಕ್ರೀಡಾಳುಗಳ ಶ್ವಾಸಕ್ರಿಯೆಯು ಸಾಮಾನ್ಯ ಶ್ವಾಸಕ್ರಿಯೆಗಿಂತ ವೇಗವಾಗಿ ಮತ್ತು ದೀರ್ಘವಾಗಿ ಇರುತ್ತದೆ ಏಕೆ? ಉತ್ತರ, ಕ್ರೀಡಾಳುವಿಗೆ ಓಟದ ಸಂದರ್ಭದಲ್ಲಿ ಶಕ್ತಿಯ ಬೇಡಿಕೆ ಹೆಚ್ಚಾಗಿರುತ್ತದೆ. ಸ್ನಾಯುಗಳಿಗೆ ಹೆಚ್ಚಿನ ಶಕ್ತಿಯನ್ನು ಒದಗಿಸಬೇಕಾಗಿರುತ್ತದೆ. ಹಾಗಾಗಿ ಅವನು ವೇಗವಾಗಿ ಮತ್ತು ದೀರ್ಘವಾಗಿ ಉಸಿರಾಡಿ ತನ್ನ ಜೀವಕೋಶಗಳಿಗೆ ಆಕ್ಸಿಜನ್ ಒದಗಿಸುತ್ತಾನೆ. ಸಾಮಾನ್ಯ ಸ್ಥಿತಿಯಲ್ಲಿ ದೇಹಕ್ಕೆ ಹೆಚ್ಚಿನ ಶಕ್ತಿಯ ಅವಶ್ಯಕತೆ ಇರುವುದಿಲ್ಲ. ಹಾಗಾಗಿ ಅವನ ಉಸಿರಾಟ ಕ್ರಿಯೆ ಸಾಮಾನ್ಯವಾಗಿರುತ್ತದೆ. ನಂತರ ಪ್ರಶ್ನೆ ಎರಡು, ಆಕ್ಸಿಜನ್ ಸಹಿತ ಮತ್ತು ಆಕ್ಸಿಜನ್ ರಹಿತ ಉಸಿರಾಟಗಳ ನಡುವಣ ಸಾಮ್ಯತೆಗಳು ಮತ್ತು ವ್ಯತ್ಯಾಸಗಳನ್ನು ಪಟ್ಟಿ ಮಾಡಿ. ಉತ್ತರ ಮಕ್ಕಳೇ, ಸಾಮ್ಯತೆಗಳು ಅಂದರೆ ಎರಡರಲ್ಲೂ ಸಹ ಒಂದೇ ಅಂಶಗಳನ್ನು ಹೊಂದಿರುವುದು. ನೋಡಿ, ಎರಡೂ ಉಸಿರಾಟಗಳು ಜೀವಿಗಳಲ್ಲಿ ನಡೆಯುತ್ತವೆ. ನಂತರ ಎರಡೂ ಉಸಿರಾಟಗಳು ಉಪ ಉತ್ಪನ್ನಗಳನ್ನು ಉತ್ಪಾದಿಸುತ್ತವೆ. ನಂತರ ಎರಡರಲ್ಲೂ ಸಹ ಆಹಾರವನ್ನು ವಿಭಜಿಸಲಾಗಿದೆ. ನಂತರ ವ್ಯತ್ಯಾಸಗಳನ್ನು ಗಮನಿಸಿ ಮಕ್ಕಳೇ. ನೋಡಿ ಮಕ್ಕಳೇ, ಈ ಭಾಗದಲ್ಲಿ ಆಕ್ಸಿಜನ್ ಸಹಿತ ಉಸಿರಾಟ, ಈ ಭಾಗದಲ್ಲಿ ಆಕ್ಸಿಜನ್ ರಹಿತ ಉಸಿರಾಟವನ್ನು ಬರೆದಿದ್ದೀನಿ. ಇದು ಆಮ್ಲಜನಕದ ಉಪಸ್ಥಿತಿಯಲ್ಲಿ ನಡೆಯುತ್ತದೆ. ಇದು ಆಮ್ಲಜನಕದ ಅನುಪಸ್ಥಿತಿಯಲ್ಲಿ ನಡೆಯುತ್ತದೆ. ಇದು ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಬಿಡುಗಡೆಯಾಗುತ್ತದೆ. ಇಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಶಕ್ತಿ ಬಿಡುಗಡೆಯಾಗುವುದಿಲ್ಲ. ನಂತರ ಇದು ನಿಧಾನ ಪ್ರಕ್ರಿಯೆ, ಇದು ವೇಗದ ಪ್ರಕ್ರಿಯೆ. ಕಾರ್ಬನ್ ಡೈಆಕ್ಸೈಡ್, ನೀರು ಮತ್ತು ಶಕ್ತಿಯು ಉತ್ಪತ್ತಿಯಾಗುವುದು. ಇಲ್ಲಿ ಕಾರ್ಬನ್ ಡೈಆಕ್ಸೈಡ್, ಈಥೇಲ್, ಆಲ್ಕೋಹಾಲ್ ಮತ್ತು ಶಕ್ತಿಯು ಉತ್ಪತ್ತಿಯಾಗುವುದು. ಇದಕ್ಕೆ ಉದಾಹರಣೆ ಪ್ರಾಣಿಗಳು ಮತ್ತು ಸಸ್ಯಗಳ ಜೀವಕೋಶಗಳು. ಇದಕ್ಕೆ ಉದಾಹರಣೆ ಮಾನವ ಜೀವಕೋಶಗಳು, ಈಸ್ಟ್. ನಂತರ ಪ್ರಶ್ನೆ ಮೂರು, ಹೆಚ್ಚು ಧೂಳು ತುಂಬಿದ ಗಾಳಿಯನ್ನು ಒಳತೆಗೆದುಕೊಂಡಾಗ ನಾವು ಸಾಮಾನ್ಯವಾಗಿ ಸೀನುತ್ತೇವೆ ಏಕೆ? ಉತ್ತರ, ಹೆಚ್ಚು ಧೂಳು ತುಂಬಿದ ಗಾಳಿಯಲ್ಲಿ ಅನಪೇಕ್ಷಿತವಾದ ಅನೇಕ ಕಣಗಳಿರುತ್ತವೆ. ನಾಸಿಕ ಕುಹರದಲ್ಲಿರುವ ಕೂದಲುಗಳು ಈ ಕಣಗಳನ್ನು ತಡೆಯುತ್ತವೆ. ಕೆಲವೊಮ್ಮೆ ಆ ಕಣಗಳು ನಾಸಿಕ ಕುಹರದ ಕೂದಲನ್ನು ದಾಟಿ ಮುಂದೆ ಹೋಗಿ ಕುಹರದ ಗೋಡೆಗೆ ಕಿರಿಕಿರಿ ಉಂಟು ಮಾಡುವುದರಿಂದ ನಾವು ಸೀನುತ್ತೇವೆ. ಪ್ರಶ್ನೆ ನಾಲ್ಕು, ಮೂರು ಪ್ರಣಾಳಗಳನ್ನು ತೆಗೆದುಕೊಳ್ಳಿ. ಪ್ರತಿಯೊಂದನ್ನು ನಾಲ್ಕನೇ ಮೂರರಷ್ಟು ನೀರಿನಿಂದ ತುಂಬಿಸಿ. ಅವುಗಳನ್ನು ಎ, ಬಿ ಮತ್ತು ಸಿ ಎಂದು ಗುರುತು ಮಾಡಿ. ಎ ಪ್ರಣಾಳದಲ್ಲಿ ಒಂದು ಬಸವನ ಹುಳುವನ್ನು, ಬಿ ಪ್ರಣಾಳದಲ್ಲಿ ಒಂದು ಜಲಸಸ್ಯವನ್ನು ಮತ್ತು ಸಿ ಪ್ರಣಾಳದಲ್ಲಿ ಬಸವನ ಹುಳು ಮತ್ತು ಜಲಸಸ್ಯ ಎರಡನ್ನೂ ಇಡಿ. ಯಾವ ಪ್ರಣಾಳದಲ್ಲಿ ಸಿ ಒ ಟೂನ ಸಾರತೆ ಹೆಚ್ಚಾಗುತ್ತವೆ?
ಉತ್ತರ, ಎ ಪ್ರಣಾಳದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಸಾರತೆ ಅತಿ ಹೆಚ್ಚಿರುತ್ತದೆ, ಏಕೆಂದರೆ ಬಸವನ ಹುಳುವು ಆಮ್ಲಜನಕವನ್ನು ತೆಗೆದುಕೊಂಡು ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಿಡುಗಡೆ ಮಾಡಿದೆ. ನಂತರ ಬಿ ಪ್ರಣಾಳದಲ್ಲಿ ಜಲಸಸ್ಯವು ಆಹಾರ ತಯಾರಿಕೆಗಾಗಿ ಕಾರ್ಬನ್ ಡೈಆಕ್ಸೈಡ್ ಅನ್ನು ಬಳಸಿಕೊಂಡು ಆಕ್ಸಿಜನ್ ಅನ್ನು ಬಿಡುಗಡೆ ಮಾಡುತ್ತದೆ. ಆದ್ದರಿಂದ ಬಿ ಪ್ರಣಾಳದಲ್ಲಿ ಆಕ್ಸಿಜನ್ನ ಸಾರತೆ ಹೆಚ್ಚಿರುತ್ತದೆ. ನಂತರ ಸಿ ಪ್ರಣಾಳದಲ್ಲಿ ಬಸವನ ಹುಳು ಮತ್ತು ಜಲಸಸ್ಯಗಳೆರಡೂ ಇರುವುದರಿಂದ ಬಸವನ ಹುಳು ಬಿಡುಗಡೆ ಮಾಡಿದ ಕಾರ್ಬನ್ ಡೈಆಕ್ಸೈಡ್ ಅನ್ನು ಜಲಸಸ್ಯವು ದ್ಯುತಿ ಸಂಶ್ಲೇಷಣೆಗೆ ಬಳಸಿಕೊಂಡಿದೆ. ಜಲಸಸ್ಯವು ಬಿಡುಗಡೆ ಮಾಡಿದ ಆಕ್ಸಿಜನ್ ಅನ್ನು ಬಸವನ ಹುಳು ಉಸಿರಾಡಲು ಬಳಸಿಕೊಂಡಿದೆ. ಆದ್ದರಿಂದ ಎ ಪ್ರಣಾಳದಲ್ಲಿ ಕಾರ್ಬನ್ ಡೈಆಕ್ಸೈಡ್ನ ಸಾರತೆ ಅತಿ ಹೆಚ್ಚು ಇದೆ. ನಂತರ ಪ್ರಶ್ನೆ ಐದನ್ನು ಗಮನಿಸಿ ಮಕ್ಕಳೇ, ಸರಿ ಉತ್ತರವನ್ನು ಗುರುತು ಮಾಡಿ ಅಂತ ಕೊಟ್ಟಿದ್ದಾರೆ ನೋಡಿ. ಎ ಜಿರಳೆಯ ದೇಹದಲ್ಲಿ ಗಾಳಿಯು ಒಳ ಪ್ರವೇಶಿಸುವ ಭಾಗ. ನೋಡಿ ಮಕ್ಕಳೇ, ಇಲ್ಲಿ ನಾಲ್ಕು ಆಪ್ಷನ್ ಅನ್ನ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಸ್ಪೈರಕಲ್ಗಳು. ನಂತರ ಬಿ ತೀವ್ರ ವ್ಯಾಯಾಮದ ಸಮಯದಲ್ಲಿ ಇದರ ಸಂಗ್ರಹದಿಂದ ಕಾಲುಗಳಲ್ಲಿ ಸೆಳೆತ ಕಂಡುಬರುವುದು. ಇದಕ್ಕೆ ಸರಿಯಾದ ಉತ್ತರ ಲ್ಯಾಕ್ಟಿಕ್ ಆಮ್ಲ. ನಂತರ ಸಿ ವಿಶ್ರಾಂತಿ ಸ್ಥಿತಿಯಲ್ಲಿರುವ ವಯಸ್ಕ ವ್ಯಕ್ತಿಯಲ್ಲಿ ಪ್ರತಿ ನಿಮಿಷಕ್ಕೆ ಶ್ವಾಸಕ್ರಿಯೆಯ ದರದ ಸಾಮಾನ್ಯ ವ್ಯಾಪ್ತಿ ಹದಿನೈದರಿಂದ ಹದಿನೆಂಟು ಮಕ್ಕಳೇ. ನಂತರ ಡಿ ನಿಶ್ವಾಸದ ಸಮಯದಲ್ಲಿ ಪಕ್ಕೆಲುಬುಗಳು ಕೆಳಕ್ಕೆ ಸರಿಯುತ್ತವೆ. ನಂತರ ಪ್ರಶ್ನೆ ಆರು, ಕಾಲಂ ಒಂದರಲ್ಲಿ ಕೊಟ್ಟಿರುವ ಅಂಶಗಳನ್ನು ಕಾಲಂ ಎರಡರಲ್ಲಿರುವ ಸೂಕ್ತ ಅಂಶಗಳೊಂದಿಗೆ ಹೊಂದಿಸಿ. ನೋಡಿ ಮಕ್ಕಳೇ, ಈಸ್ಟ್, ಆಲ್ಕೋಹಾಲ್, ವಪೆ, ಎದೆಯ ಕುಹರ, ಚರ್ಮ, ಎರೆಹುಳು, ಎಲೆಗಳು, ಪತ್ರರಂಧ್ರ, ಮೀನು, ಕಿವಿರುಗಳು, ಕಪ್ಪೆ, ಶ್ವಾಸಕೋಶಗಳು ಮತ್ತು ಚರ್ಮ. ಪ್ರಶ್ನೆ ಏಳನ್ನು ಗಮನಿಸಿ ಮಕ್ಕಳೇ, ಹೇಳಿಕೆ ಸರಿ ಇದ್ದರೆ ಸರಿ ಎಂದು, ತಪ್ಪಿದ್ದರೆ ತಪ್ಪು ಎಂದು ಗುರುತಿಸಿ. ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ವ್ಯಕ್ತಿಯ ಶ್ವಾಸಕ್ರಿಯೆಯ ದರ ಕಡಿಮೆಯಾಗುತ್ತದೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ತೀವ್ರ ವ್ಯಾಯಾಮದ ಸಂದರ್ಭದಲ್ಲಿ ವ್ಯಕ್ತಿಯ ಶ್ವಾಸಕ್ರಿಯೆಯ ದರ ಹೆಚ್ಚಾಗಿರುತ್ತೆ ಮಕ್ಕಳೇ. ನಂತರ ಬಿ ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯನ್ನು ಹಗಲಿನಲ್ಲಿ ಮಾತ್ರ ಮತ್ತು ಉಸಿರಾಟವನ್ನು ರಾತ್ರಿಯಲ್ಲಿ ಮಾತ್ರ ನಡೆಸುತ್ತವೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ನೋಡಿ ಮಕ್ಕಳೇ, ಸಸ್ಯಗಳು ದ್ಯುತಿ ಸಂಶ್ಲೇಷಣೆಯನ್ನು ಹಗಲಿನಲ್ಲಿ ಮಾತ್ರ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹಗಲಿನಲ್ಲಿ ದ್ಯುತಿ ಸಂಶ್ಲೇಷಣೆಯನ್ನ ಮಾಡ್ತವೆ ಮಕ್ಕಳೇ, ಯಾಕೆಂದ್ರೆ ಸೂರ್ಯನ ಕಿರಣ ಬೇಕಾಗಿರುತ್ತೆ ಅಲ್ವಾ. ರಾತ್ರಿ ಮತ್ತು ಹಗಲು ಎರಡೂ ಸಮಯದಲ್ಲೂ ಸಹ ಉಸಿರಾಟವನ್ನ ಮಾಡ್ತವೆ ಮಕ್ಕಳೇ ಅಲ್ವಾ. ಹಾಗಾಗಿ ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಕಪ್ಪೆಗಳು ತಮ್ಮ ಚರ್ಮ ಮತ್ತು ಶ್ವಾಸಕೋಶಗಳ ಮೂಲಕ ಶ್ವಾಸಕ್ರಿಯೆ ನಡೆಸುತ್ತವೆ. ಸರಿ ಮಕ್ಕಳೇ. ನಂತರದ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಮೀನುಗಳಲ್ಲಿ ಉಸಿರಾಟಕ್ಕಾಗಿ ಶ್ವಾಸಕೋಶಗಳಿವೆ. ಈ ಹೇಳಿಕೆ ತಪ್ಪಾಗಿದೆ ಮಕ್ಕಳೇ. ಮೀನುಗಳಲ್ಲಿ ಉಸಿರಾಟಕ್ಕಾಗಿ ಕಿವಿರುಗಳಿರ್ತವೆ ಮಕ್ಕಳೇ.
ನಂತರ ಈ ಹೇಳಿಕೆಯನ್ನು ಗಮನಿಸಿ ಮಕ್ಕಳೇ, ಉಚ್ಛ್ವಾಸದಲ್ಲಿ ಎದೆಯ ಕುಹರದ ಗಾತ್ರ ಹೆಚ್ಚಾಗುತ್ತದೆ. ಈ ಹೇಳಿಕೆ ಸರಿಯಾಗಿದೆ ಮಕ್ಕಳೇ. ನಂತರ ಪ್ರಶ್ನೆ ಎಂಟನ್ನು ಗಮನಿಸಿ ಮಕ್ಕಳೇ, ಜೀವಿಗಳ ಉಸಿರಾಟಕ್ಕೆ ಸಂಬಂಧಿಸಿದ ಕೆಲವು ಪದಗಳು ಅಡಗಿಕೊಂಡಿರುವ ಅಕ್ಷರಗಳ ಚೌಕವನ್ನು ಕೆಳಗೆ ಕೊಡಲಾಗಿದೆ. ಆ ಪದಗಳು ಕೆಳಗಿನಿಂದ ಮೇಲಕ್ಕೆ, ಮೇಲಿನಿಂದ ಕೆಳಕ್ಕೆ ಅಥವಾ ಕರ್ಣಗಳಲ್ಲಿ ಹೀಗೆ ಯಾವ ದಿಕ್ಕಿನಲ್ಲಾದರೂ ಇರಬಹುದು. ನಿಮ್ಮ ಶ್ವಾಸಕಾಂಗ ವ್ಯೂಹಕ್ಕೆ ಸಂಬಂಧಿಸಿದ ಪದಗಳನ್ನು ಕಂಡುಹಿಡಿಯಿರಿ. ಆ ಪದಗಳಿಗೆ ಸಂಬಂಧಿಸಿದ ಸುಳಿವುಗಳನ್ನು ಚೌಕದ ಕೆಳಗೆ ನೀಡಲಾಗಿದೆ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಈ ಚೌಕದಲ್ಲಿ ನಿಮಗೆ ಅಕ್ಷರಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ, ಇಲ್ಲಿ ಸುಳಿವುಗಳನ್ನು ಕೊಟ್ಟಿದ್ದಾರೆ ಮಕ್ಕಳೇ. ಈ ಸುಳಿವುಗಳಿಗೆ ತಕ್ಕಂತೆ ಉತ್ತರವನ್ನ ಈ ಚೌಕದಲ್ಲಿ ನೀವು ಹುಡುಕ್ಬೇಕು ಮಕ್ಕಳೇ. ನೋಡಿ, ಎ ಕೀಟಗಳ ಗಾಳಿ ಕೊಳವೆಗಳು, ಶ್ವಾಸನಾಳ ಇಲ್ಲಿದೆ ನೋಡಿ ಮಕ್ಕಳೇ, ಶ್ವಾಸನಾಳ. ನಂತರ ಬಿ ಎದೆಯ ಕುಹರವನ್ನಾವರಿಸಿರುವ ಅಸ್ಥಿ ರಚನೆಗಳು, ಪಕ್ಕೆಲುಬು ಇಲ್ಲಿದೆ ನೋಡಿ ಮಕ್ಕಳೇ. ನಂತರ ಎದೆಯ ಕುಹರದ ಬುಡದಲ್ಲಿರುವ ಸ್ನಾಯುವಿನ ಹಾಳೆ, ವಪೆ ಇಲ್ಲಿದೆ ನೋಡಿ ಮಕ್ಕಳೇ, ಕೆಳಗಿಂದ ಮೇಲೆ. ನಂತರ ಎಲೆಯ ಮೇಲ್ಮೈಯಲ್ಲಿರುವ ಸೂಕ್ಷ್ಮ ರಂಧ್ರಗಳು, ಪತ್ರರಂಧ್ರಗಳು ಮಕ್ಕಳೇ, ಇಲ್ಲಿದೆ ನೋಡಿ ಮಕ್ಕಳೇ, ಪತ್ರ ರಂಧ್ರ. ನಂತರ ಕೀಟಗಳ ದೇಹದ ಪಾರ್ಶ್ವಗಳಲ್ಲಿರುವ ಸಣ್ಣ ರಂಧ್ರಗಳು, ಸ್ಪೈರಕಲ್ಸ್ ಮಕ್ಕಳೇ, ನೋಡಿ ಇಲ್ಲಿದೆ ಸ್ಪೈರಕಲ್ಸ್. ನಂತರ ನೋಡಿ ಮಕ್ಕಳೇ, ಮಾನವರ ಉಸಿರಾಟದ ಅಂಗಗಳು, ಶ್ವಾಸಕೋಶಗಳು ನೋಡಿ ಮಕ್ಕಳೇ, ಎಲ್ಲಿದೆ? ಇಲ್ಲಿದೆ ನೋಡಿ ಮಕ್ಕಳೇ, ಶ್ವಾಸಕೋಶಗಳು. ನಂತರ ಉಚ್ಛ್ವಾಸದ ಮೂಲಕ ನಾವು ಗಾಳಿಯನ್ನು ಒಳ ತೆಗೆದುಕೊಳ್ಳುವ ರಂಧ್ರಗಳು, ನಾಸಿಕ ರಂಧ್ರಗಳು ಇಲ್ಲಿದೆ ನೋಡಿ ಮಕ್ಕಳೇ, ನಾಸಿಕ ರಂಧ್ರಗಳು. ನಂತರ ಆಕ್ಸಿಜನ್ ರಹಿತವಾಗಿ ಉಸಿರಾಡುವ ಒಂದು ಜೀವಿ ಈಸ್ಟ್ ಮಕ್ಕಳೇ, ನೋಡಿ ಇಲ್ಲಿದೆ. ನಂತರ ಶ್ವಾಸನಾಳ ವ್ಯವಸ್ಥೆ ಹೊಂದಿರುವ ಜೀವಿ ಅಂದರೆ ಕೀಟಗಳು ಮಕ್ಕಳೇ. ಆ ಕೀಟಗಳಲ್ಲಿ ಯಾವುದು ಇಲ್ಲಿ ಕೊಟ್ಟಿರೋದು? ಜಿರಳೆ ಅಂತ ಕೊಟ್ಟಿದ್ದಾರೆ ನೋಡಿ ಮಕ್ಕಳೇ, ಅಲ್ವಾ? ನಂತರ ಪ್ರಶ್ನೆ ಒಂಬತ್ತು, ಪರ್ವತಾರೋಹಿಗಳು ತಮ್ಮೊಡನೆ ಆಕ್ಸಿಜನ್ ಕೊಂಡೊಯ್ಯುತ್ತಾರೆ ಏಕೆಂದರೆ ವ್ಯಕ್ತಿಯೊಬ್ಬನಿಗೆ ಅಲ್ಲಿ ದೊರಕುವ ಗಾಳಿಯ ಪ್ರಮಾಣ ನೆಲದ ಮೇಲೆ ದೊರಕುವುದಕ್ಕಿಂತ ಕಡಿಮೆ ಇರುತ್ತೆ ಮಕ್ಕಳೇ. ಹಾಗಾಗಿ ಇಲ್ಲಿ ಉತ್ತರ ಆಪ್ಷನ್ ಬಿ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಅಧ್ಯಾಯದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ನಿಮಗೆ ಉತ್ತರ ಲಭಿಸಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಧನ್ಯವಾದಗಳು ಮಕ್ಕಳೇ.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.